ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ಒಂದು ವೀಕ್ ಬ್ಯಾಕ್ ಒಂದು ದೊಡ್ಡ ಪಾರ್ಸೆಲ್ ಬಂತು ಅಂತ ನಿಮಗೆ ತೋರಿಸಿದ್ನಲ್ಲ, ಅದರ ಅನ್ಬಾಕ್ಸ್ ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಅದು ಬಂದು ನಮ್ಮ ಆಫೀಸ್ಗೆ ಒಂದು ಚೇರನ್ನು ತರಿಸಿದ ಮಗ, ಅದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಫೋರ್ ತೌಸಂಡ್ ರುಪೀಸು ಆನ್ಲೈನಲ್ಲಿ ಇದನ್ನು ಪೇ ಮಾಡಿ ತೊಗೊಂಡು ಬಂದಿರೋದು. ತುಂಬಾ ಚೆನ್ನಾಗಿತ್ತು. ಓಕೆ, ಒಂದು ನೈಂಟಿ ಪರ್ಸೆಂಟ್ ಓಕೆ, ಇಷ್ಟ ಆಯಿತು ತುಂಬಾ. ಆ ಕಲರು ಕೂಡ ಚೆನ್ನಾಗಿತ್ತು ಚೇರ್ದು. ಹಾಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇವತ್ತು ಬೆಳಗಿನ ಟಿಫನ್ಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ದೋಸೆ ಕೂಡ ನೆನೆಸ್ಬೇಕು, ತುಂಬ ದಿವಸ ಆಯಿತು. ಮನೆ ಇದು ಕೆಲಸ ಎಲ್ಲ ಮುಗಿದ ಮೇಲೆ ದೋಸೆ ಇಡ್ಲಿಗೆ ನಾನು ನೆನೆಸಿ ರುಬ್ಬಲೇ ಇಲ್ಲ. ಹಾಗಾಗಿ ಇವತ್ತು ದೋಸೆ ಕೂಡ ನೆನೆಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಲೋಟ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡೂವರೆ ಲೋಟ ಅಕ್ಕಿ ತೊಗೊಂಡು ಇಡ್ಲಿ ಅಕ್ಕಿಯನ್ನು ನೆನೆಸ್ತಾ ಇದ್ದೀನಿ. ಇಡ್ಲಿ ಅಕ್ಕಿ ಹಾಕೋದ್ರಿಂದ ಏನಪ್ಪ ಅಂತಂದರೆ ಇಡ್ಲಿನೂ ಮಾಡ್ಬೋದು, ದೋಸೆನೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಾಗಾಗಿ ಒಂದು ಇಡೀ ಮೆಂತ್ಯ ಕೂಡ ಹಾಕಿ ನೀಟಾಗಿ ಎರಡು ಸತಿ ಎರಡನ್ನೂ ವಾಶ್ ಮಾಡಿಕೊಂಡು ನೀರನ್ನು ಚೇಂಜ್ ಮಾಡಿ ಈಗ ನೆನ್ಸೋಕ್ಕಿಡ್ತೀನಿ. ನಾನು ದೋಸೆಗೆ ಮತ್ತು ಇಡ್ಲಿಗೆ ಹಾಕಬೇಕಾದ್ರೆ ಏನಾದರೂ ಗ್ರೇವಿ ಟೈಪಲ್ಲಿ ಏನಾದರೂ ಮಾಡ್ಕೊತೀನಿ. ಇವತ್ತು ಕಾಬೂಲ್ ಕಡಲೆ ಹಾಕಿ ಗ್ರೇವಿ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಅಕ್ಕಿ ಜೊತೆ ನೆನೆಸುವಾಗ ಕಾಬೂಲ್ ಕಡಲೆಯನ್ನು ಕೂಡ ನೆನೆಸಿ ಇಡ್ತಾಯಿದ್ದೀನಿ. ಅಂದರೆ ನಾಳೆಗೆ ದೋಸೆ ಮಾಡುವಾಗ ಕಾಬೂಲ್ ಕಡಲೆ ಗ್ರೇವಿ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತೇಳಿ. ಅದು ಇಡ್ಲಿಗೂ ಆಗುತ್ತೆ, ದೋಸೆಗೂ ಆಗುತ್ತೆ, ಮತ್ತು ಮಧ್ಯಾಹ್ನ ನಮಗೆ ರೈಸ್ಗೂ ಕೂಡ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ನಾನು ಹೇಗೆ ಮಾಡ್ತೀನಿ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ ನಾಳೆ ವಿಡಿಯೋದಲ್ಲಿ. ನೋಡಿ, ಈಗ ಒಂದು ಕಾಲು ಕೆ ಜಿಯಷ್ಟು ಕಾಬೂಲ್ ಕಡಲೆಯನ್ನು ಕೂಡ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ನಾನಿಲ್ಲಿ ಅವರೆಕಾಳು, ಹುರಿದ ಅವರೆಕಾಳು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅದು ಸೀಗಡಿ ಹಾಕಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೀಗಡಿ ಸಾರು ಯಾರಿಗಿಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ಲ. ಈ ಸೀಗಡಿಯನ್ನು ಹೆಚ್ಚಾಗಿ ಬಾಣ ಬಾಣಂತಿಯರಿಗೆ ಹಾಗೆ ಫಸ್ಟ್ ಟೈಮು ಏಜ್ ಅಟೆಂಡ್ ಮಾಡಿರುವಂಥ ಹೆಣ್ಮಕ್ಳಿಗೆ ಹೆಚ್ಚಾಗಿ ಕೊಡ್ತಾರೆ. ಯಾಕೆಂದರೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಅಂಥೇಳಿ ಸೀಗಡಿಯನ್ನು, ಹಸಿ ಸೀಗಡಿ ಆಗಿರ್ಬೋದು, ಒಣಗಿದ ಸೀಗಡಿ ಆಗಿರ್ಬೋದು ಜಾಸ್ತಿ ಮಾಡಿಕೊಡ್ತಾರೆ. ನೋಡಿ, ಈಗ ಅವರೆಕಾಳನ್ನು ಕೆಂಪಾಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗೋಕ್ಕೆ ಎತ್ತಿಡ್ತಾಯಿದ್ದೀನಿ. ಅವರೆಕಾಳು ಚೆನ್ನಾಗಿ ಅವರೆಕಾಳು ನಾವು ಫ್ರೈ ಮಾಡಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ, ಹಂಗಾಗಿ ಫ್ರೈ ಮಾಡಿಕೊಂಡಿದ್ದು. ಈಗ ಅವರೆಕಾಳು ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾವಿಲ್ಲಿ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಮತ್ತು ಒಂದು ನಿಂಬೆಹಣ್ಣು ಗಾತ್ರದಂಥ ಹುಣಸೆ ಹಣ್ಣನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಫ್ರೈ ಆಗಬೇಕು. ಈಗ ಇದನ್ನು ಕೂಡ ಒಂದು ಸೈಡ್ಗೆ ತೆಗೆದಿಟ್ಕೊತೀನಿ, ಅದು ಕೂಡ ತಣ್ಣಗಾಗಲಿ. ಇದೇ ಬಾಣಲಿಗೆ ಒಂದು ಕಪ್ಪು ಒಂದು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಆಗುವಷ್ಟು ಒಣಗಿದ ಸೀಗಡಿಯನ್ನು ತಗೊಂಡು ಈಗ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಾದಮೇಲೆ ನಾವು ಇದನ್ನು ನೀರಿಗೆ ಹಾಕಿ ಕ್ಲೀನ್ ಮಾಡಿ ಮತ್ತೆ ಸಾಂಬಾರಿಗೆ ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಮರಳಿನ ಅಂಶ ಇರುತ್ತೆ. ಹಾಗಾಗಿ ನೋಡಿ, ಇದು ಕೂಡ ಚೆನ್ನಾಗಿ ಘಮ ಬರೋ ತನಕ ಫ್ರೈ ಮಾಡಿಕೊಂಡು ತೆಗೆದಿಡ್ತಾ ಇದ್ದೀನಿ ಒಂದು ಸೈಡ್ಗೆ. ಈಗ ಫ್ರೈ ಮಾಡ್ಕೊಂಡಿರುವಂಥ ಅವರೆಕಾಳು ನಮಗೆ ತಣ್ಣಗಾಗಿದೆ. ಅವರೆಕಾಳನ್ನು ಕುಕ್ಕರ್ಗೆ ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಬೇಕು. ನೆನೆಸಿಟ್ಟು ಕೂಡ ಮಾಡ್ಬೋದು. ಇದು ಬೇಗನೆ ಆಗಬೇಕು ಅಂತೇಳಿ ಮಾಡಿದ್ದು, ಪ್ಲ್ಯಾನ್ ಮಾಡಿರಲಿಲ್ಲ ನಾನು. ಮುಂಚೆನೇ ನಾನು ಅಂದ್ಕೊಂಡಿದ್ದಿದ್ರೆ ನೆನೆಸಿ ಮತ್ತೆ ಮಾಡ್ಬೋದಾಗಿತ್ತು. ಈಗ ಅದು ವಿಶಿಲ್ ಬರಲಿ, ಒಂದು ನಾಲ್ಕೈದು ವಿಶಿಲು. ನಾವು ಅಷ್ಟೊತ್ತಿಗೆ ಇಲ್ಲಿ ಫ್ರೈ ಮಾಡಿಟ್ಟಿರುವಂಥ ಮಸಾಲೆಯನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೈ ಮಾಡಿಟ್ಟಿರುವಂಥ ಮಸಾಲೆಗೆ ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಫ್ರೈ ಮಾಡಿಟ್ಟಿರುವಂಥ ಸೀಗಡಿಯನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕ್ಲೀನಾಗಿ ಇದೆ, ಆದರೂ ಒಂದು ಸರಿ ಚೆಕ್ ಮಾಡಿಕೊಂಡು ನೀರಲ್ಲಿ ಹಾಕಿ ನೀಟಾಗಿ ಒಂದೆರಡು ಸತಿ ವಾಶ್ ಮಾಡ್ಕೋಬೇಕು. ಅಕಸ್ಮಾತ್ ಮರಳು ಏನಾದರೂ ಇದ್ದರೆ ಅದರಲ್ಲಿ ಬಿಟ್ಟೋಗಲಿ ಅಂತೇಳಿ ನೀಟಾಗಿ ಒಂದೆರಡು ನಿಮಿಷ ನೆನೆಸಿ ಅದನ್ನು ತೆಗೆದಿಟ್ಕೊತಾ ಇದ್ದೀನಿ ಈಗ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತೀನಿ. ನೋಡಿ, ಈಗ ಸೀಗಡಿಯನ್ನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಇದು ಒಗ್ಗರಣೆಗೋಸ್ಕರ. ನೋಡಿ, ಈಗ ಐದರಿಂದ ಆರು ವಿಶಿಲು ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಅವರೆಕಾಳನ್ನು. ಈಗ ಚೆನ್ನಾಗಿ ಅವರೆಕಾಳು ಬೆಂದಿದೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ಇಷ್ಟು ಬೇಯಬೇಕಾಗುತ್ತೆ. ಈಗ ನಾನು ಫಸ್ಟಿಗೆ ಸೀಗಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಮ ರುಬ್ಬಿರುವಂಥ ಮಸಾಲೆನೂ ಕೂಡ ಸೇರಿಸ್ಕೊಂಡು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಕೂಡ ಸೇರಿಸಿ ಈಗ ಸಾಂಬಾರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಸೈಡಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಜೊತೆಗೆ ಈರುಳ್ಳಿಯನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿಯಾಗುತ್ತೆ. ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್. ನೀವೇನಾದ್ರು ಮಾಡಿಲ್ಲ ಈ ಥರ ಅಂತಂದರೆ, ಅವರೆಕಾಳು ಮನೇಲಿತ್ತು ಅಂತಂದರೆ ಇವತ್ತೇ ಮಾಡಿಕೊಂಡು ಮುದ್ದೆ ಜೊತೆ ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಸೀಗಡಿ ಮತ್ತು ಅವರೆಕಾಳಿಂದು ಫ್ಲೇವರ್ ಇರುತ್ತಲ್ಲ ಆ ಸಾಂಬಾರಿಗೆ, ಅದೊಂದು ರೀತಿಲಿ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಘಮನೂ ಅಷ್ಟೇ, ಊಟ ಆದಮೇಲೆ ಬೆಳಗ್ಗೆ ಊಟ ಮಧ್ಯಾಹ್ನ ಊಟ ಮಾಡಿದ್ದು ಸಂಜೆ ತನಕ ಕೈಯಲ್ಲಿ ಘಮ ಹಂಗೆ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ನೀವು ಕೂಡ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ನೆಗಡಿ, ಕೆಮ್ಮು ಈ ಥರ ಏನಾದ್ರು ಆಯಿತು ಅಂತಂದರೆ ನಾನು ಈ ಥರ ಅವರೆಕಾಳು ಅಥವಾ ಹುರುಳಿಕಾಳು, ಇದಕ್ಕೆ ಈ ಒಣಗಿದ ಮೀನಾಗಿರ್ಬೋದು, ಈ ಥರ ಹಸಿ ಸೀಗಡಿ ಹಾಕಿ ಮಾಡ್ತೀನಿ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈಗ ಊಟ ಮಾಡಿಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಈಗ ದೋಸೆಗೆ ನೆನೆಸಿಟ್ಟಿರುವಂಥ ಅಕ್ಕಿ ಉದ್ದಿನಬೇಳೆ ಸುಮಾರು ನಾಲ್ಕರಿಂದ ಐದು ಗಂಟೆಯಲ್ಲಿ ಚೆನ್ನಾಗಿ ನೆಂದಿದೆ. ಈಗ ಅದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಗನೆ ಗ್ರೈಂಡ್ ಮಾಡಿ ಇಡಬೇಕು, ಇಲ್ಲಾಂದರೆ ಈಗ ಚಳಿಗಾಲ ಅಲ್ವಾ, ಈ ಡಿಸೆಂಬರು ಜನ್ವರಿ ಟೈಮಲ್ಲಿ ತುಂಬ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಬೇಗನೆ ನಾವು ರುಬ್ಬಿಡಬೇಕಾಗುತ್ತೆ, ಇಲ್ಲಾಂದರೆ ಹುಳಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಒಂದು ನಾಲ್ಕು ಗಂಟೆ ಮಾತ್ರ ನೆನೆಸ್ಕೊಂಡು ನಾನೀಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಈ ರೀತಿ ದೋಸೆ ಇಡ್ಲಿಗೆ ಹಾಕಿದಾಗ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಲ್ಲ, ಅಟ್ಲೀಸ್ಟ್ ಒಂದು ಎರಡು ಟೈಮ್ಗೆ ಆಗೋಷ್ಟೇ ಹಾಕ್ತೀನಿ. ಯಾಕೆ ಅಂತಂದರೆ ತುಂಬ ಜಾಸ್ತಿ ರುಬ್ಬಿಟ್ಕೊಂಡು ಹಳೇದು ಮಾಡಿಕೊಂಡು ಹುಳಿ ಬಂದು ಅದನ್ನು ತಿನ್ನೋಕ್ಕಾಗದೆ ವೇಸ್ಟ್ ಮಾಡೋಕ್ಕಿಂತ ಫ್ರೆಶ್ಶಾಗಿ ಅವಾಗವಾಗ ಬೇಕಾದಷ್ಟು ಮಾತ್ರ ಗ್ರೈಂಡ್ ಮಾಡಿಕೊಂಡು ದೋಸೆ ಹಿಟ್ಟನ್ನು ಖಾಲಿ ಮಾಡ್ಕೊಳ್ಳೋದು ನನಗೆ ಅಭ್ಯಾಸ. ಕೆಲವರೆಲ್ಲ ಜಾಸ್ತಿ ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಅದನ್ನು ವಾರಾನ್ಗಟ್ಟಲೆ ಯೂಸ್ ಮಾಡ್ತಾರೆ, ನನಗದು ಇಷ್ಟ ಆಗೋದಿಲ್ಲ. ಇಲ್ಲಿ ಅಕ್ಕಿ ಜೊತೆಗೆ ನಾನು ಸ್ವಲ್ಪ ಅನ್ನ ಕೂಡ ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಸಾಫ್ಟಾಗಿ ದೋಸೆ ಆಗಲಿ ಇಡ್ಲಿ ಆಗಲಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬ್ಯಾಟರ್ ರೆಡಿ ಆಯಿತು. ಈಗ ಚಳಿಗಾಲ ಆಗಿರೋದ್ರಿಂದ ಒಂದು ಏಳರಿಂದ ಎಂಟು ಗಂಟೆ ಚೆನ್ನಾಗಿ ಇದು ಸ್ವಲ್ಪ ಹುಳಿ ಬರಬೇಕು. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಫಸ್ಟಿಗೆ ಇಡ್ಲಿ ಮಾಡ್ಕೊತಾ ಇದ್ದೀನಿ. ಒನ್ ಟೈಮು ಇಡ್ಲಿ ಮಾಡಿಕೊಂಡು ಅಕಸ್ಮಾತ್ ನೈಟಿಗೆ ಏನಾದ್ರು ಹಿಟ್ಟು ಉಳೀತು ಅಂತಂದರೆ ದೋಸೆ ಮಾಡ್ಕೊತೀನಿ. ಆಗ ಮಾಡಿರುವಂಥ ಹಿಟ್ಟು ಇವತ್ತಿಗೆ ಖಾಲಿ ಆಗುತ್ತೆ. ಹಾಗೆ ಫ್ರೆಶ್ಶಾಗಿ ಅವತ್ತು ಅವತ್ತು ರುಬ್ಬಿ ನಾನು ಮಾಡ್ಕೊಳ್ಳೋದು ಅಭ್ಯಾಸ ನನಗೆ. ತುಂಬ ಹಳೇದು ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಟು ಹುಳಿ ಬರೆಸಿ ಅದೆಲ್ಲ ನನಗೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಈಗ ಒಂದು ಇಡ್ಲಿ ಪಾತ್ರೆಗೆ ನಾರ್ಮಲ್ ಯಾವ ರೀತಿ ಇಡ್ಲಿ ಮಾಡ್ತೀರೋ ಸೇಮ್ ಅದೇ ಥರನೇ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಅದು ನೀರು ಕುದಿ ಬರೋ ಅಷ್ಟೊತ್ತಿಗೆ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಇಡ್ಲಿ ಪಾತ್ರೆಗೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆ ನಿಮ್ಮ ಹತ್ರ ಇನ್ನೊಂದು ವಿಚಾರ ಕೂಡ ನಾನು ಶೇರ್ ಮಾಡ್ಕೊಬೇಕು. ಏನಪ್ಪ ಅಂತಂದರೆ, ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರು ಒಂದೊಂದು ರೆಸೊಲ್ಯೂಷನನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ವರ್ಷ ನಾನು ಕೂಡ ಒಂದು ರೆಸೊಲ್ಯೂಷನನ್ನು ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ಕಳೆದ ವರ್ಷ ಆಗಿರುವಂಥ ಎಲ್ಲ ವಿಚಾರಗಳನ್ನು ಅಲ್ಲಿಗೆ ಬಿಟ್ಟು ಮತ್ತೆ ಅದನ್ನು ಕ್ಯಾರಿ ಮಾಡದೆ ಹೊಸ ಒಂದು ಕೆಲಸಗಳು, ಹೊಸ ಒಂದು ವಿಚಾರಗಳಲ್ಲಿ ನನ್ನನ್ನು ನಾನು ತೊಡಗು ತೊಡಗಿಸ್ಕೋಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವು ಯಾವ ರೀತಿ ರೆಸೊಲ್ಯೂಷನನ್ನು ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಹೆಚ್ಚಾಗಿ ಒಂದು ಖುಷಿಯಾದಂಥ ವಾತಾವರಣನೇ ಸಿಗಲಿ ಅಂತೇಳಿ ನಾನು ಹಾರೈಸ್ತೀನಿ ಎಲ್ಲರಿಗೂ. ಹಾಗೆ ಇಲ್ಲಿ ಕಾಬೂಲ್ ಕಡಲೆಗೂ ಕೂಡ ಗ್ರೇವಿ ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ಕಾಯಿ ಹಾಗೆ ಒಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಕಾಬೂಲ್ ಕಡಲೆ ಗ್ರೇವಿ. ನೀವು ನೀವು ಕೂಡ ದೋಸೆ ಇಡ್ಲಿ ಮಾಡಿದಾಗ ಒಂದು ಸತಿ ಆದರೂ ಈ ಟ್ರೈ ಮಾಡಿ ಒಂದು ಕಾಬೂಲ್ ಕಡಲೆ ಗ್ರೇವಿಯನ್ನು, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ನಮ್ಮ ಮನೇಲೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಈರುಳ್ಳಿಯನ್ನು ಉದ್ದುದ್ದಾಗೆ ಕಟ್ ಮಾಡ್ಕೊತಾ ಇದ್ದೀನಿ ನಾನು.
ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ವ ಮಸಾಲೆ, ಅದು ಬೇಗನೆ ಎಣ್ಣೆಯಲ್ಲಿ ಸಾಫ್ಟಾಗಿ ಬೇಯುತ್ತೆ ಈರುಳ್ಳಿ. ಹಾಗಾಗಿ ಎಲ್ಲ ಈರುಳ್ಳಿಗಳನ್ನು ಇದೇ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಫ್ರೈ ಮಾಡಿ ನಾನು ಜಾಸ್ತಿ ಸಾಂಬಾರುಗಳನ್ನು, ಗ್ರೇವಿಗಳನ್ನು ಮಾಡ್ತೀನಿ. ಯಾಕೆ ಅಂತಂದರೆ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಹಾಗೆ ಒಂದು ದಿವಸ ಎಲ್ಲ ಇಟ್ಟರೂ ಕೆಡೋದಿಲ್ಲ ಸಾಂಬಾರು, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯನ್ನು ಉಪಯೋಗಿಸ್ತಾ ಇದ್ದೀನಿ. ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದೆರಡು ಚಕ್ಕೆ ಲವಂಗ ಹಾಕಿದ್ದೀನಿ, ಹಾಗೆ ಒಂದೆರಡು ಟೊಮೊಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಫ್ರೈ ಆಗಬೇಕು ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಆಗಬೇಕು. ಆಲ್ರೆಡಿ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಟಿದ್ನಲ್ಲ, ಅದು ಕೂಡ ಬಿಸಿಯಾಗಿದೆ. ಈಗ ಇಡ್ಲಿ ಪಾತ್ರೆಯನ್ನು, ಇಡ್ಲಿ ಪ್ಲೇಟನ್ನು ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಂಬಿಡೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೆಂದರೆ ಇಡ್ಲಿ ರೆಡಿ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ನಾವು ಇನ್ನೊಂದು ಸೈಡು ಗ್ರೇವಿ ಕೂಡ ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಒಂದು ಸೈಡು ಇಡ್ಲಿ ಬೇಯ್ತಾ ಇದೆ, ಇನ್ನೊಂದು ಸೈಡು ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಕೊತ <laughs> ಒಂದು ಇಡೀ ಪುದೀನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಈ ಗ್ರೇವಿಗೆ ನಾನು ಚಿಲ್ಲಿ ಪೌಡ್ರನ್ನು ಉಪಯೋಗಿಸೋದಿಲ್ಲ, ಹಸಿಮೆಣಸಿನ್ಕಾಯಿ ಖಾರ ಇದೇ ಉಪಯೋಗಿಸೋದಿಲ್ಲಿ, ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ತೆಂಗಿನಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಕೂಡ ಇಲ್ಲಿ ಮಸಾಲೆ ಫ್ರೈ ಮಾಡುವಾಗ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿಕೊಂಡು ಕೊನೆಗೆ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಈ ಒಂದು ಕಾಬೂಲ್ ಕಡಲೆ ಗ್ರೇವಿ. ನೋಡಿ, ನೆನ್ನೆ ನೈಟ್ ನೆನೆಸಿಟ್ಟಿದ್ನಲ್ಲ ಅಕ್ಕಿ ಜೊತೆಗೆ, ಇದನ್ನು ಕೂಡ ಚೆನ್ನಾಗಿ ನೆಂದಿದೆ. ಎರಡು ಸತಿ ತೊಳ್ಕೊಂಡು ಈಗ ಕುಕ್ಕರ್ಗೆ ಹಾಕಿ ಎರಡು ವಿಶಿಲ್ ಕೂಗಿಸ್ಕೊತೀನಿ ಉಪ್ಪಾಕಿ. ಎರಡು ವಿಶಿಲಾದರೆ ಸಾಕು, ಬೆಂದೋಗುತ್ತೆ. ಯಾಕೆಂದರೆ ನೆನೆಸಿರೋದ್ರಿಂದ ಬೇಗ ಬೇಯುತ್ತೆ. ನೆನೆಸದೆ ಡೈರೆಕ್ಟಾಗಿ ಮಾಡೋಕ್ಕೋದ್ರೆ ಇದು ಬೇಯೋದಿಲ್ಲ, ತುಂಬ ಗಟ್ಟಿ ಇರುತ್ತೆ ಕಾಬೂಲ್ ಕಡಲೆ. ಹಾಗಾಗಿ ನೋಡಿ, ಈಗ ಒಂದೆರಡು ವಿಶಿಲು ಕೂಗಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನಾವಿಲ್ಲಿ ಗ್ರೈಂಡ್ ಮಾಡಿಟ್ಟಿರುವಂಥ ಮಸಾಲೆನ, ಫ್ರೈ ಮಾಡಿಟ್ಟಿರುವಂಥ ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೈ ಮಾಡಿಟ್ಟಿರೋ ಮಸಾಲೆ ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ಇಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಸ್ವಲ್ಪ ಧನಿಯಾ ಪುಡಿಯನ್ನು ಸೇರಿಸ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೊತೆಗೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿಯನ್ನು ಕೂಡ ಸೇರಿಸಿದ್ದೀನಿ. ನೋಡಿ, ಇಲ್ಲಿ ಎರಡು ವಿಶಿಲು ನಮಗೆ ಕಾಬೂಲ್ ಕಡಲೆ ಬೆಂದಿದೆ.
ಅದೇ ಕುಕ್ಕರ್ನ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈಗ ಮಸಾಲೆಯನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟು ರುಬ್ಬಿರುವಂಥ ಮಸಾಲೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈಗ. ಅದ್ರ ಜೊತೆಗೆ ನಮಗೆ ಎಷ್ಟು ಗಟ್ಟಿ ಬೇಕು, ತೆಳು ಬೇಕು, ಅನ್ನ ಸಾಂಬಾರು ಮುದ್ದೆಗೆ ಎಲ್ಲದಕ್ಕೂ ಆಗೋ ಥರ, ಇಡ್ಲಿಗೆ ಆಗೋ ಥರ ಆಗೋದ್ರಿಂದ ಸಾಂಬಾರು ಯಾವ ರೀತಿ ಹದ ಇರುತ್ತೆ ಅದೇ ಹದದಲ್ಲಿ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಹುರ್ಗಡ್ಲೆ ಸೇರಿಸಿರೋದ್ರಿಂದ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಕೂಡ ಸೇರಿಸಿ ಒಂದೆರಡು ಕುದಿ ಬರೆಸಿ ಬರೆಸಿದ್ರೆ ನಮಗಿಲ್ಲಿ ಕಾಬೂಲ್ ಕಡಲೆ ಗ್ರೇವಿ ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಇದಂತೂ ನಿಜ ಹೇಳ್ತೀನಿ, ಒಂದು ಸತಿ ಟ್ರೈ ಮಾಡಿ ಇಡ್ಲಿ ದೋಸೆ ಮಾಡಿದಾಗೆಲ್ಲ ಇದನ್ನೇ ಮಾಡ್ಕೊತೀರ, ಅಷ್ಟು ಚೆನ್ನಾಗಿರುತ್ತೆ. ಚಿಕನ್ ಗ್ರೇವಿ ತಿಂದಂಗೆ ಅನಿಸುತ್ತೆ ಆ ಒಂದು ಮಸಾಲ ಟೇಸ್ಟು ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮಧ್ಯಾಹ್ನಕ್ಕೆ ಇವತ್ತು ಸೊಪ್ಪಿನ ಪಲ್ಯ ಮತ್ತು ಕುಸ್ಲಕ್ಕಿ ರೈಸನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು, ನಮ್ಮನೇಲಿ ಸ್ವಲ್ಪ ಕೆಂಪು ಕುಸ್ಲಕ್ಕಿನ ಹೆಚ್ಚಾಗಿ ಉಪಯೋಗಿಸ್ತೀವಿ. ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ತರಕಾರಿ ಅಂದರೆ ಸೊಪ್ಪಿನ ಪಲ್ಯ ಮಾಡಿ ಕುಸ್ಲಕ್ಕಿ ರೈಸ್ ಗಂಜಿಯನ್ನು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅರವೆ ಸೊಪ್ಪನ್ನು ಆಲ್ರೆಡಿ ನಾನು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೆ, ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೆ. ಅದನ್ನು ಈಗ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪನ್ನು ಎರಡೆರಡು ಸತಿ ತೊಳ್ಕೊಬೇಕಾಗುತ್ತೆ, ಯಾಕೆ ಅಂತಂದರೆ ಎಷ್ಟೇ ತೊಳೆದ್ರೂ ಮಣ್ಣಿರುತ್ತೆ ಅದರಲ್ಲಿ. ಹಾಗಾಗಿ ನಾನು ಆಲ್ರೆಡಿ ಒಂದು ಸತಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪನ್ನು ಮತ್ತೆ ಕಟ್ ಮಾಡಿಕೊಂಡು ಮತ್ತೆ ವಾಶ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿಟ್ಟಿದ್ದೀನಿ ಆ ನೀರೊಳಗೆ. ಸಾಲ್ಟ್ ಹಾಕಿರೋ ನೀರಲ್ಲಿ ಸೊಪ್ಪನ್ನು ಕಟ್ ಮಾಡಿ ನೆನೆಸಿ ತೊಳೆದು ಮತ್ತೆ ಪಲ್ಯ ಮಾಡ್ತೀನಿ. ಕುಸ್ಲಕ್ಕಿ ಗಂಜಿಗೆ ಸೊಪ್ಪಿನ ಅರವೆ ಸೊಪ್ಪಿನ ಅಥವಾ ದಂಟಿನ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಕುಸ್ಲಕ್ಕಿ ಬಂದು ಕುಚಲಕ್ಕಿ ಮತ್ತು ಕೆಂಪು ಕುಸುಲಕ್ಕಿ ಅದರಲ್ಲೂ ಬಾಡಿಗೆ ತುಂಬಾ ತಂಪು ಅದು. ಹಾಗಾಗಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡು ಮೂರು ಸತಿ ಆದರೂ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿಂತೀವಿ ನಾವು. ಹಾಗಾಗಿ ಮಂಗಳೂರು ಕೇರಳ ಸೈಡಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ ಈ ಕೆಂಪು ಕುಸ್ಲಕ್ಕಿಯನ್ನು. ಅದನ್ನು ಇವತ್ತು ಮಾಡ್ತಾಯಿದ್ದೀನಿ ನಾನು. ಹಾಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳೋದು ಮರೀಲೇಬೇಡಿ. ಹಾಗೆ ಒಂದು ಮುದ್ದಾದ ಕಮೆಂಟನ್ನು ಕೂಡ ಮಾಡಿ. ನೋಡಿ, ಈಗ ಸೊಪ್ಪನ್ನು ಕ್ಲೀನಾಗಿ ಕಟ್ ಮಾಡಿ ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದು ಒಂದು ಹತ್ತು ನಿಮಿಷ ನೆನೀಲಿ. ಇಲ್ಲಿ ಕೆಂಪು ಕುಸ್ಲಕ್ಕಿನೂ ಕೂಡ ನಾನು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿ ಇಟ್ಟಿದ್ದೆ ಆಲ್ರೆಡಿ. ಈಗ ಅದನ್ನು ಒಂದೆರಡು ಸತಿ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದು ಕೆಂಪು ಕುಸ್ಲಕ್ಕಿನ ನೆನೆಸಿ ವಾಶ್ ಮಾಡಿ ಮತ್ತೆ ಮಾಡ್ಕೊಳ್ಳೋದ್ರಿಂದ ಈ ಮೇಲೆ ಒಂಥರ ರೆಡ್ ರೆಡ್ಡಾಗಿ ಬರುತ್ತೆ, ಅದೆಲ್ಲ ಹೋಗುತ್ತೆ. ಹಂಗಾಗಿ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿ ಎರಡು ಎರಡರಿಂದ ಮೂರು ಸತಿ ನೀರು ಚೇಂಜ್ ಮಾಡಿ ತೊಳೆದು ಮತ್ತೆ ನೀರು ಹಾಕಿ ನಾನೀಗ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಹಾಗಾಗಿ ಉಪ್ಪನ್ನು ಕೂಡ ಸೇರಿಸಿ ನಾನಿಲ್ಲಿ ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ ಎರಡರಿಂದ ಮೂರು ವಿಶಿಲ್ ಬಂದರೆ ಸಾಕು, ಕರೆಕ್ಟಾಗಿ ಬೇಯುತ್ತೆ. ಇದು ನಾರ್ಮಲಾಗಿ ಅಕ್ಕಿ ಥರ ಇರೋದಿಲ್ಲ, ಸ್ವಲ್ಪ ದಪ್ಪ ದಪ್ಪ ಇರುತ್ತೆ ರೈಸು. ಆದರೆ ತುಂಬಾ ತಂಪು, ತುಂಬ ಹೀಟು. ಅಂದರೆ ಈ ಟೈಲರ್ ಕೆಲಸ ಮಾಡ್ತಾರಲ್ಲ ಅಂಥವ್ರಾಗಿರ್ಬೋದು, ಡ್ರೈವಿಂಗ್ ಕೆಲಸ ಮಾಡೋ ಅಂಥವ್ರಾಗಿರ್ಬೋದು, ಮತ್ತು ಕೆಲವ್ರಿಗೆ ಹೀಟ್ ಬಾಡಿ ಇರುತ್ತೆ ಅವ್ರಿಗೂ ಅವ್ರುಗಳಾಗಿರ್ಬೋದು. ಅಟ್ಲೀಸ್ಟು ಒಂದು ದಿವಸದಲ್ಲಿ ಒನ್ ಟೈಮ್ ಆದರೂ ಈ ಒಂದು ರೈಸನ್ನು ಮಾಡ್ಕೊಂಡು ತಿನ್ನಿ. ತುಂಬಾ ಬಾಡಿಗೆ ತಂಪಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ಶುಗರು, ಬಿ ಪಿ ಇದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ಈ ಒಂದು ರೈಸನ್ನು ಅತಿಯಾಗಿ ನಾವು ಹೆಚ್ಚಾಗಿ ಉಪಯೋಗಿಸೋದ್ರಿಂದ. ಖಂಡಿತ ಟ್ರೈ ಮಾಡಿ. ಕೆಂಪು ಕುಸ್ಲಕ್ಕಿ ಅಂತ ಕೇಳಿ ಎಲ್ಲ ಗ್ರೋಸರಿ ಶಾಪ್ಗಳಲ್ಲಿ, ಎಲ್ಲ ಮಾಲ್ಗಳಲ್ಲಿ, ಎಲ್ಲ ಕಡೆ ಸಿಗುತ್ತೆ ಈಗ. ತಂದು ವಾರಕ್ಕೆ ಒಂದೆರಡು ಸತಿ ಮೂರು ಸತಿ ಆದರೂ ಮಾಡ್ಕೊಳ್ತೀನಿ. ದೇಹ ತಂಪಾಗಿದ್ದಷ್ಟು ನಮಗೆ ಸಮಾಧಾನವಾಗಿರುತ್ತೆ. ಸ್ವಲ್ಪ ಹೀಟ್ ಆಯಿತು ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಣ್ಣುರಿ ಬರೋದು, ಕೂದಲು ಉದುರೋದು, ಪಿಂಪಲ್ಸ್ ಆಗೋದು ಇದೆಲ್ಲ ಆಗುತ್ತಲ್ವ. ಇದೆಲ್ಲ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತಂದರೆ ಈ ರೀತಿ ತಂಪಾದ ಪದಾರ್ಥಗಳನ್ನು ತಿಂತಾ ಇರಬೇಕು. ಈ ರೀತಿ ಕುಸ್ಲಕ್ಕಿ ಆಗಿರ್ಬೋದು, ಎಳ್ನೀರಾಗಿರ್ಬೋದು. ಹಾಗಾಗಿ ಆ ಪಲ್ಯಕ್ಕೆ ಬೇಕಾಗಿರುವಂಥ ತೆಂಗಿನಕಾಯನ್ನು ಈಗ ತುರ್ಕೊತಾ ಇದ್ದೀನಿ. ಮುಂಚೆ ಎಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ಕೆಂಪು ಕುಸ್ಲಕ್ಕಿ ಏನು ಅಂತಲೇ ಅಂದ್ರೆ ಗೊತ್ತಿರಲಿಲ್ಲ. ಈಗೆಲ್ಲ ಗ್ರೋಸರಿ ಶಾಪ್ಗಳಲ್ಲಿ, ಮಾಲ್ಗಳಲ್ಲಿ ಹೋದರೆ ಎಷ್ಟೊಂದು ವೆರೈಟಿ ಅಕ್ಕಿಗಳು ಸಿಗುತ್ತೆ. ನಿಜ ಹೇಳ್ತೀನಿ, ಆ ಅಕ್ಕಿಗಳನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಉಪಯೋಗಿಸೇ ಇಲ್ಲ. ಇತ್ತೀಚೆಗೆ ನೋಡ್ತಾ ಇದ್ದರೆ ಎಷ್ಟೊಂದು ಅಕ್ಕಿ ಬಗೆಗಳಿದೆ, ನಮಗೆ ಗೊತ್ತೇ ಇಲ್ದಿರೋವಂಥ ಎಷ್ಟೋ ಧಾನ್ಯಗಳಿದೆ. ಅದನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಇದನ್ನೆಲ್ಲ ಉಪಯೋಗಿಸಿದ್ರೆ ಪ್ರತಿಯೊಂದು ಹೆಂಗಿರುತ್ತೆ ಟೇಸ್ಟ್ ಅಂತೇಳಿ ತಿಳ್ಕೊಬೇಕು ಅನಿಸುತ್ತೆ. ಈಗ ಸೊಪ್ಪಿನ ಪಲ್ಯಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಚಿಟಪಟ ಅಂತ ಸಿಡಿಯೋ ತನಕ ಸಿಡಿಸ್ಕೊಂಡಾದಮೇಲೆ ಸ್ವಲ್ಪ ಈ ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಬೇಗನೆ ಫ್ರೈ ಆಗುತ್ತೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡೋದ್ರಿಂದ. ಈ ಫ್ರೈ ಮಾಡೋ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡಿ. ಇದೆಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾನಿಲ್ಲಿ ಕುಕ್ಕರ್ ಕೂಡ ಕೂಗಿದೆ, ಅಂದರೆ ಕುಸ್ಲಕ್ಕಿ ಕೂಡ ಗಂಜಿ ರೆಡಿಯಾಗಿದೆ. ಈ ಫ್ರೈ ಮಾಡ್ತಿರೋ ಟೊಮೊಟೊಗೆ ನಾನು ಇಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಒಂದು ಪ್ಲೇಟ್ ಮುಚ್ಚಿಟ್ಟು ಬೇಯಿಸಿದ್ರೆ ನಮಗೆ ಸೊಪ್ಪಿನ ಪಲ್ಯ ಕೂಡ ರೆಡಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಹೇಗಿತ್ತು ಅಂತೇಳಿ. ನಾಳೆ ಮತ್ತೊಂದು ಅಡುಗೆ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಒಂಚೂರಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿಕೊಂಡು ಒಂದು ಸಬ್ ಕೊಡಿ. ಹಾಗೆ ನಿಮ್ಮ ಮುದ್ದಾದ ಒಂದು ಕಮೆಂಟನ್ನು ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವತ್ತು ಮಾಡಿರೋಂಥ ಅಡುಗೆಗಳೆಲ್ಲವೂ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಟ್ರೈ ಮಾಡ್ತೀರಾ ಅಂತಲೂ ಭಾವಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.